ಅಷ್ಟೇ ಅಲ್ಲ, ಅರ್ಜುನ ಎರಡು ಸಾವಿರದ ಆರರಲ್ಲಿ ಈ ಅರ್ಜುನನ ಮೇಲೆ ನಾನು ಒಂದು ಕಾರ್ಯಾಚರಣೆಗೆ ಹೋದಾಗ ಅರ್ಜುನನಷ್ಟೇ ದೊಡ್ಡದೊಂದು ಗಂಡಾನೆ ಇದ್ರ ಹತ್ರ ಫೈಟ್ ಮಾಡಿ ಆ ಆನೆನೂ ಸೋಲಿಸಿ, ಅದಲ್ಲದೆ ಮತ್ತೆ ಎರಡು ಆನೆ ಆ ಕಾಡಲ್ಲಿ ಫೈಟಿಗೆ ಬಂದಾಗ ಆ ಎರಡು ಆನೆನೂ ಸೋಲಿಸ್ತು. ಆಮೇಲೆ ಆ ನರಾಂತಕ ಆನೆಯನ್ನು ಹೊಡೆದಿದ್ದು. ಆ ಸಮಯದಲ್ಲಿ ನನ್ನ ಕಿವಿಗೆ ಗಾಯ ಆಗಿ ಇಲ್ಲಿ ತೂತಾಗಿ ರಕ್ತ ಸುರಿದಿತ್ತು. ಅರ್ಜುನ ಸುಲಭಕ್ಕೆ ಸೇರ್ಸ್ಕೊಳಕ್ಕಿಲ್ಲ. ಅರ್ಜುನ ಈ ಹಿಂದೆ ಕೂಸಪ್ಪ ಮಾವುತ ಆದಾಗ ಎರಡು ಸಾವಿರದ ಹತ್ತು ಎರಡು ಸಾವಿರದ ಎಂಟು ಟೈಮಲ್ಲಿ ಅದಕ್ಕೊಂದು ಗಾಯ ಆಗಿತ್ತು, ಕಾಡಾನೆ ಹೊಡೆದು. ಇದು ರಾತ್ರಿ ಮೇಯಕ್ಕೆ ಬಿಟ್ಟಾಗ ಆ ಟೈಮಲ್ಲಿ ನಾನು ಗಾಯ ಮುಟ್ಟಿದ್ದಕ್ಕೆ ನನ್ನನ್ನು ಒಂದು ಸತಿ ನನ್ನನ್ನೇ ದುರ್ಗುಟ್ಕೊಂಡು ನೋಡ್ತು. ಆದ್ರೆ ನಾನು ಒಂದು ರಾಶಿ ಕಬ್ಬು ಕೊಟ್ಟಿದ್ದೆ, ನಾನು ಕೊಟ್ಟಿದ್ದ ಕಬ್ಬು ತಿಂತಲೇ ನಾನು ಒಂದು ಸತಿ ದುರ್ಗುಟ್ಕೊಂಡು ನೋಡ್ತೆ. ಅಷ್ಟೊತ್ತಿಗೆ ಕೂಸಪ್ಪ ಬಂದು ಅಡ್ಡ ನಿಂತ್ಕೊಂಡ, ಸರ್ ಹಂಗೆಲ್ಲ ಮುಟ್ಟಂಗಿಲ್ಲ ಸರ್ ಗಾಯನ ಅಂತ, ಆಯ್ತಾಯ್ತು ಅಂತ. ಅರ್ಜುನಿಗೆ ಭಾರಿ ಶಾರ್ಟ್ ಟೆಂಪರು ಇತ್ತು, ಸುಲಭವಾಗಿ ಯಾರನ್ನೂ ಹತ್ರಕ್ಕೆ ಸೇರ್ಸ್ಕೊಂತಿರ್ಲಿಲ್ಲ. ನಾವು ಅದ್ರ ಯಾವುದೇ ಸಾಕಿದಾನೆ ಹತ್ರಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಇದ್ರೆ ಮಾತ್ರ ಹೋಗ್ಬೇಕು, ಬಿಟ್ಟರೆ ನಾವೇ ಆಗಿ ಹೋಗಬಾರ್ದು. ಆದರೆ ಅರ್ಜುನಿಗೆ ಅದೇ ಅಭಿಮನ್ಯು ಥರ ಅಲ್ಲ, ಅಭಿಮನ್ಯುಕ್ಕಿಂತ ಅರ್ಜುನ್ಗೆ ಶಾರ್ಟ್ ಟೆಂಪರ್ ಇತ್ತು, ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ. ನನಗೆ ನನ್ನ ಕುಟುಂಬದವರು ಯಾರೋ ಒಬ್ಬರು ಸದಸ್ಯರು ಸತ್ತೋದ ತೀರೋದಂಗೆ ಅನ್ನಿಸ್ತದೆ ನನಗೆ. ಈಗ ಆ ವಿಚಾರ ನೀವು ಕೇಳಿದ ಕೂಡಲೇ ನನಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತದೆ, ಮಾತಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಅರ್ಜುನ ನಮ್ಮ ನನ್ನ ನನ್ನ ಜೀವನದಲ್ಲಿ ಫಸ್ಟ್ ಆನೆ ಮೇಲೆ ಅಂತ ನಾನು ಕೂತಿದ್ದಿದ್ದು ಅರ್ಜುನನ ಮೇಲೆ.